ಎಸ್ ಸಿ ಸಮುದಾಯದ ಜನರ ಜೀವನ ಹೇಳೋರು ಕೇಳೋರು ಇಲ್ದಂತೆ ಆಗ್ಬಿಟ್ಟಿದೆ. ನರಕ ಯಾತನೆಯಾಗಿರುವಂತಹ ಒಂದು ಘಟನೆ ನಡೆದಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಯಮನೂರ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಯಮನೂರ ಗ್ರಾಮದಲ್ಲಿ ದಲಿತ ಕೇರಿಯಲ್ಲಿ ಸುಮಾರು ದಿನಗಳಿಂದ ನರಕ ಯಾತನೆ ಅನುಭವಿಸುತ್ತಿರುವಂತಹ ಒಂದು ಜನರಿದ್ದಾರೆ. ದಲಿತ ಕೇರಿಯಲ್ಲಿ ಶುದ್ಧ ಕುಡಿಯುವ ನೀರು ಇಲ್ಲದೆ ಅವರು ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಮತ್ತೆ ಕೊಳಚೆ ನೀರಿನಲ್ಲಿ ಮುಳುಗುವಂತಾಗಿದೆ ಅವರು. ಅವೆಲ್ಲವೂ ಕೂಡ ದುರ್ವಾಸನೆ ಬರ್ತಾ ಇದೆಯಂತೆ. ಅಲ್ಲಿ ರಸ್ತೆ ಮೇಲೆ ಕೊಳಚೆ ನೀರು ನಿಂತುಕೊಂಡು ಹರಿತಾ ಇದೆ. ಆ ನೀರು ಏನು ಹರಿತಾ ಇದೆ ಅದರ ಮೇಲೇನೆ ಬೈಕ್ ಸವಾರರು ಓಡಾಡ್ತಾ ಇದ್ದಾರೆ, ಓಡಾಡಿ ಬೀಳ್ತಾ ಇದ್ದಾರೆ, ಅಲ್ಲಿ ಗಾಯಗೊಳ್ತಾ ಇದ್ದಾರಂತೆ. ಅಂತಹ ಪರಿಸ್ಥಿತಿ ಎದುರಾಗಿರುವಂಥದ್ದು. ಮೋರಿಯ ನೀರು ಗಬ್ಬು ನಾರ್ತಾ ಇದೆ, ಅಲ್ಲಿ ಸೊಳ್ಳೆಗಳ ಕಾಟ ಕೂಡ ಜಾಸ್ತಿ ಆಗ್ತಾ ಇದೆ. ಇದರಿಂದ ಮುಂದೆ ರೋಗಗಳು ಬರುವಂತಹ ಒಂದು ಅಪಾಯ ಕೂಡ ಇದೆ. ಅಲ್ಲಿನ ಜನರು ಈ ಒಂದು ಕೊಳಚೆ ನೀರು ಏನಿದೆ ಅದು ಹರಿತಾ ಇದೆ, ಚರಂಡಿಯ ವ್ಯವಸ್ಥೆ ಸರಿಯಿಲ್ಲ, ಅದರಿಂದ ಅನೇಕ ರೋಗಗಳು ಬರುವಂಥ ಆತಂಕ ಕಾಣ್ತಾ ಇದೆ ಅಲ್ಲಿನ ಜನರಲ್ಲಿ. ತಾಲೂಕು ಪಂಚಾಯಿತಿಯ ಒಂದು ಕಾರ್ಯನಿರ್ವಾಹಕ ಅಧಿಕಾರಿಗಳು ಏನಿದ್ದಾರೆ ಅವರ ಒಂದು ಗಮನಕ್ಕೆ ತಂದರೂ ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ನಿರ್ಲಕ್ಷ್ಯದ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಧಿಕಾರಿಗಳು ಒಂದು ಬಂದು ಇಲ್ಲಿಗೆ ಏನಾದರೂ ಪರಿಶೀಲನೆ ಮಾಡಿ ಸಮಸ್ಯೆಯನ್ನ ಬಗೆಹರಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಪಂಚಾಯಿತಿಗೆ ಬೀಗ ಹಾಕಿ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ, ಹೋರಾಟವನ್ನ ಮಾಡಬೇಕಾಗುತ್ತೆ ಅಂತ ಗ್ರಾಮಸ್ಥರು ಕಿಡಿಕಾರ್ತಾ ಇರುವಂಥದ್ದು. ಯಾಕಂದ್ರೆ ಅಲ್ಲಿನ ಒಂದು ಜನರ ಜೀವನ ಹೇಗಾಗಿದೆ ಅಂದ್ರೆ, ಮಳೆ ನೀರು ಬಂದ್ರೆ ನಿಂತ್ಕೊಂಡ್ರೆ ಸೊಳ್ಳೆಗಳ ಕಾಟ ಬೇರೆ, ರಸ್ತೆಗಳು ಬೇರೆ ಸರಿಯಿಲ್ಲ, ಚರಂಡಿ ವ್ಯವಸ್ಥೆನೂ ಸರಿಯಿಲ್ಲ. ಹೀಗಾಗಿ ಅಲ್ಲಿ ಗಬ್ಬನಾರ್ಥ ಆಯ್ತು.
ನಮಸ್ಕಾರ, ನನ್ನ ಹೆಸರು ಜೈ ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸುರ್ ಇದು ಭೀಮವಾದದ ಸುರ್ಪುರ್ ತಾಲೂಕು ಸಂಚಾಲಕನಾಗಿ ನಾನು ಕಾರ್ಯನಿರ್ವಹಿಸುತ್ತಿದ್ದೇನೆ. ವಿಷಯ ಏನಪ್ಪಾ ಅಂದ್ರೆ, ಯಮನೂರು ಗ್ರಾಮ ಪಂಚಾಯಿತಿಯ ಇಲ್ಲಿ ಎಸ್ ಸಿ ವಾರ್ಡಿನಲ್ಲಿ ಸುಮಾರು ದಿನಗಳಿಂದ ನಾವು ಒಂದು ಮನವಿಯನ್ನು ಕೊಟ್ಟಂತ ಬರ್ತಾ ಇದ್ದೀವಿ. ಯಾವ ಯಾವ ವಿಷಯಕ್ಕೆ ಅಂದರೆ, ಎಸ್ ಸಿ ವಾರ್ಡಿನಲ್ಲಿ ಚರಂಡಿ ಆಗಿರ್ಬೋದು, ಮತ್ತೆ ಕುಡಿಯುವ ನೀರಾಗಿರ್ಬೋದು, ಮತ್ತೆ ರೋಡಿನಲ್ಲಿ ಹಲವಾರು ತುಂಬಾ ಗಲೀಜಿದೆ. ನಾವು ಚರಂಡಿಯಲ್ಲಿ ಯಾವುದೇ ರೀತಿಯಾದಂಥ ಕೊಳಚೆ ಚರಂಡಿ ಹೊಲಸನ್ನು ಎತ್ತಿಗೆ ಹಾಕಿ ಹಾಕ್ತಾ ಇಲ್ಲ. ಮತ್ತೆ ಕುಡಿಯುವ ನೀರಿನಲ್ಲಿ ಸುಮಾರು ಗಲೀಜಿದೆ. ಆ ಗಲೀಜನ್ನು ಯಾವುದೇ ಅಧಿಕಾರಿಗಳು ಬಂದು ಸ್ವಚ್ಛ ಮಾಡ್ತಾ ಇಲ್ಲ. ಆ ಗಲೀಜನ್ನು ಯಾವುದೇ ರೀತಿಯ ದನ ಕರುಗಳಿಗೆ ನೀರು ಕುಡಿಯೋಕ್ ಆಗ್ತಾ ಇಲ್ಲ. ಇಲ್ಲಿರುವಂತ ಎಸ್ ಸಿ ಸುಮಾರು ವಾರ್ಡ್ಗಳಲ್ಲಿ ಒಂದ್ ನೂರ ಐವತ್ತು ಮನೆ ಇದೆ. ಎಲ್ಲಾ ಮನೆಗಳಲ್ಲಿ ಅದೇ ನೀರನ್ನು ನಾವು ಉಪಯೋಗ ಮಾಡ್ತಿದ್ದೇವೆ. ಅದರಿಂದಾಗಿ ನಮ್ಗೆ ಗುಳ್ಳೆಗಳು ಬರ್ತಾ ಇದೆ, ಇನ್ನಿತರ ಕಾಯಿಲೆಗಳು ಬರ್ತಾ ಇದೆ. ಇಲ್ಲಿರುವಂತ ಸ್ವಚ್ಛ ಇದು ಚ ಅಲ್ ನ- ಚರಂಡಿ ಮುಖಾಂತರ ನಮಗೆ ಡೆಂಗ್ಯೂ ಮಲೇರಿಯಾ ಬರ್ತಾ ಇದೆ. ಸಣ್ಣ ಪುಟ್ಟ ಮಕ್ಕಳುಗಳಿಗೆ ಡೆಂಗ್ಯೂ ಮಲೇರಿಯಾ ಆಗಿದೆ, ಸುಮಾರು ತೊಂದರೆಗಳಾಗ್ತಾ ಇದ್ದಾವೆ. ಇದು ಈ ವಿಷಯ ಬಗ್ಗೆ ನಾವು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಗಿರುವಂತ ಪಿ ಡಿ ಶರಣಗೌಡ ಅವರಿಗೆ, ಶರಣಗೌಡ ಗೂಗಲ್ ಅವರಿಗೆ ನಾವು ಮನವಿ ಕೊಟ್ಟು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.